ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to my channel.
ನಮಸ್ಕಾರ ನಮಸ್ಕಾರ.
ಮಾತಾಡಿ ನೀವು.
ಹಾಯ್ ಹಾಯ್, ಎಲ್ರಿಗೂ ನಮಸ್ತೆ, ಗುಡ್ ಮಾರ್ನಿಂಗ್. ಇವತ್ತು ಗುಡ್ ಮಾರ್ನಿಂಗ್ ಎಲ್ಲಿಂದ ಹೇಳ್ತಾ ಇದೀವಿ ಗೊತ್ತಾ? ನಾವು ಮೂರು ಜನನು ಊಟಿಯಿಂದ.
ಊಟಿ ತುಂಬ ಚಳಿ ಇದೆ, ತುಂಬ ವೆದರು ಫುಲ್ ಚಿಲ್ಲಾಗಿದೆ.
ತುಂಬಾ ಚಳಿ.
ಊಟಿಗೆ ಬಂದಿದ್ದೀವಿ, ಅದಕ್ಕೆ ನೋಡಿ ಎಲ್ಲ ಕ್ಯಾಪು ಎಲ್ಲ.
ನೈಟ್ ಎಷ್ಟು ಗಂಟೆ ಬಸ್ ಹತ್ತಿದ್ದು?
ನೈಟ್ ಬಸ್ಸು 11 ಓ ಕ್ಲಾಕ್ ಹತ್ತಿದ್ದೀವಿ. ಇವಾಗ ಮಾರ್ನಿಂಗ್ 6:30ಗೆ ಬಂದಿದ್ದೀವಿ.
ಬಂದಿದ್ದು?
ಹೋಟೆಲ್ನಲ್ಲಿ ಉಳ್ಕೊಂಡಿದ್ದೀವಿ.
ಈಗ ಇದು ನಾವು
ರೆಡಿ ಆಗಿಬಿಟ್ಟು ನೆಕ್ಸ್ಟ್ ಟ್ರಿಪ್ ಹೋಗಬೇಕು.
ತುಂಬಾ ದಿನದ ಆಸೆ ಊಟಿ ಪ್ಲಾನಿಂಗು.
ಇದು ನಾವು ಉಳ್ಕೊಂಡಿರೋ ರೂಮು.
ಓಕೆ.
ಫ್ರೆಂಡ್ಸ್ ನೋಡಿ, ಈಗ ಎಷ್ಟೊಂದು ಚಳಿ ಇದೆ ಊಟಿನಲ್ಲಿ. ಈಗ ನಾವು ಉಳ್ಕೊಂಡಿರೋ ರೂಮ್ ತೋರಿಸ್ತೀವಿ ನೋಡಿ. ನಿಂತ್ಕೊಳ್ಳಿ, ಮಿರರಲ್ಲಿ ಕಾಣಿಸ್ತೀರಿ ಅಷ್ಟೇ ಅಲ್ಲಿ. ನೋಡಿ ಫ್ರೆಂಡ್ಸ್, ಮಿರರಲ್ಲಿ ಕಾಣಿಸ್ತಾ ಇದ್ದಾರೆ.
<laughs>
ಆದರೆ ರೂಮು ತುಂಬಾ ಚೆನ್ನಾಗಿದೆ. ನಾವು ಮೂರೇ ಜನ ಬಂದಿದ್ದೀವಿ ಫ್ರೆಂಡ್ಸ್. ನೋಡಿ ಹಂಗೆ ಯಾವ ಥರ ಇದೆ ಅಂತ ಬಾತ್ರೂಮ್ ಎಲ್ಲ ತೋರಿಸ್ತೀನಿ. ಎಲ್ಲ ಚೆನ್ನಾಗಿದೆ.
ಅದು ಬಂದ್ ಮಾಡಿ ಹಿಂಗೆ ಹಿಡಿದು ಬಿಡಿ, ಯಾವಾಗ ಹಿಂಗೆ ಹಿಡಿದು ಮಾತಾಡಿ, ಆಫ್ ಮಾಡಿ ಅದನ್ನು. ಈಗ ಹಿಂಗೆ ತೋರಿಸಿ ಎಲ್ಲ ಹಿಂಗೆ.
ಹ್ಞೂ, ತಗೊಳ್ಳಿ, ತೋರಿಸಿ. ಬೇಡ ಬೇ, ಅದು ಅದು ಆ ಕಡೆ ಹಾಕು.
ಇದಾ ಬೇಡವಾ? ಆಗಲ್ಲ ಅದು, ನಿಮ್ದು ಹಿಂಗೆ ಆಗಲ್ಲ.
ಆಗಲ್ಲ, ಹಿಂಗೆ ಇರಲಿ. ತಗೊಳ್ಳಿ, ಹಿಂಗೆ ತೋರಿಸಿ ನೀವೇ. ಈಗ ನೀವು ಮಾತಾಡ್ಬಿಟ್ಟು ತೋರಿಸಿ. ನಮ್ಮ ಮೂರು ಜನವೇ.
ನೋಡಿ ನಮ್ಮದು ಬೆಡ್ಡು
ಹಾಯ್ ಫ್ರೆಂಡ್ಸ್, ಚಳಿ ಜಾಸ್ತಿ ಐತೆ ಊಟಿಲಿ, ನೀವು ಒಂದ್ಸಲ ಬನ್ನಿ.
ಹೋಟೆಲ್ದು.
ನೋಡಿ ಫ್ರೆಂಡ್ಸ್,
ಸೂಪರ್ ಪ್ಲೇಸ್ ಅದು. ಡಿಸೆಂಬರ್ ಅಲ್ಲಿ ಯಾರು ಬರೋದಕ್ಕೆ ಮನ್ಸ್ ಮಾಡಲ್ಲ, ಅದೇ ನಾವು ಡಿಸೆಂಬರ್ ಅಲ್ಲೇ ಮನ್ಸ್ ಮಾಡಿ ಬಂದಿದ್ದೀವಿ.
ನಾವು ಇವಾಗ ಮತ್ತೆ ಇವಾಗ 9 ಓ ಕ್ಲಾಕ್ ಎಲ್ಲ ರೆಡಿಯಾಗಿ ಇಲ್ಲಿ ಏನೇನು ನೋಡೋ ಸ್ಥಳ ಇದೆ ಅಲ್ಲಿಗೆಲ್ಲ ಹೋಗ್ತೀವಿ ಫ್ರೆಂಡ್ಸ್. ಎಲ್ರದ್ದು ಕಾಫಿ ಆಯ್ತಾ?
ಹಾಯ್ ಹಾಯ್, ಬಿಸಿ
ಕಾಫಿ ನಮಗೂ ಕೊಟ್ಟು ಕಳ್ಸ್ರಿ.
ಎಲ್ಲ ಕೊಟ್ಟು ಕಳ್ಸಿ.
ಬಿಸಿ ಕಾಫಿ ಕೊಟ್ಟು ಕಳಿಸ್ಲಿ.
ಆದರೆ ನಮ್ದೆಲ್ಲ ಪೂರ್ತಿ ಇನ್ಚಾರ್ಜ್ ಆಶಂದೇ, ಅವರೇ ವಿಡಿಯೋ ಮಾಡ್ತಾವ್ರು ನೋಡಿ.
ನೋಡಿ ಎಲ್ಲ ಹೇಗಿದೆ, ಟಿವಿ ಇದೆ.
ಚೆನ್ನಾಗಿದೆ ರೂಮ್ ಎಲ್ಲ ಫ್ರೆಂಡ್ಸ್.
ಇದು ಹೋಟೆಲು ಸೈಕಲ್ಲು.
ಫ್ರೆಂಡ್ಸ್, ಯಾವಾಗಲೂ ನಮ್ದು ಕೆಲಸ ಎಲ್ಲ ಇರುತ್ತೆ, ಒಂದ್ಸಲಿ ಊಟಿಗೆ ಬಂದು ಹೋಗಿ.
ಮಾನಕ್ ಮಾನವರ್ ಅಂಥೇಳಿ, ಮಾನಕ್ ಮಾನವರ್ ಅಂಥೇಳಿ ಇದ್ರ ಥರ
ಒಂದ್ಸತಿ ವಿಸಿಟ್ ಮಾಡಿ ಊಟಿಗೆ ಡಿಸೆಂಬರ್ ಅಲ್ಲಿ. ಡಿಸೆಂಬರ್ ಅಲ್ಲಿ ವಿಸಿಟ್ ಮಾಡಿ ಎಲ್ಲರೂ. ಓಕೆ.
ನೋಡಿ. ಡಿಸೆಂಬರ್ನಲ್ಲಿ ಕರ್ಕೊಂಡು ಬರ್ತಾರೆ, ಇವ್ರನ್ನ ಕರ್ಕೊಂಡು ಬನ್ನಿರಿ. ನೋಡಿ ಹೇಗಿದೆ,
ಅತಿಯಾದ ಚಳಿ ಅಂದ್ರೆ ಊಟಿನಲ್ಲಿ ಡಿಸೆಂಬರ್ ಅಲ್ಲಿ.
ಫ್ರೆಂಡ್ಸ್,
ತುಂಬ ಚೆನ್ನಾಗಿದೆ. Okay, bye.
ಮತ್ತೆ.
Hi friends, welcome to my channel. ನಾನು ನಿಮ್ಮ ಮಾತಾಡ್ತಾ ಇರೋದು. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಫ್ರೆಂಡ್ಸ್, ನಾವೀಗ ಊಟಿಗೆ ಬಂದಿದ್ದೀವಿ ನೋಡಿ. ನಾವು 11 ಗಂಟೆಗೆ ಹತ್ತಿ ಬೆಳಗಿನ ಜಾವ 5 ಗಂಟೆ 6 ಗಂಟೆಗೆ ಬಂದಿದ್ದೀವಿ ನೋಡಿ ಫ್ರೆಂಡ್ಸ್. ಹೆಂಗಿದೆ ಊಟಿ ಬಸ್ ಸ್ಟಾಪ್. ಚಳಿ ಅಂತೂ ಜಾಸ್ತಿ ಇಲ್ಲಿ ಫ್ರೆಂಡ್ಸ್. ನೋಡಿ, ನಾವು ರಾಜಹಂಸ ಬಸ್ಸಲ್ಲೇ ಬಂದಿರೋದು.
ಫ್ರೆಂಡ್ಸ್ ನೋಡಿ, ಇದು ನಾವು ಮಾಡ್ಕೊಂಡಿರೋ ರೂಮು, ಹೋಟೆಲ್ ಊಟಿನಲ್ಲಿ ನಾವು ಮಾಡಿರೋದು. ಫ್ರೆಂಡ್ಸ್ ನೋಡಿ, ಇದು ನಾವಿರೋ ಹೋಟೆಲ್ ಈಗ, ಸೈಕಲ್ ಹೋಟೆಲ್.
ವಿಡಿಯೋ ಮಾಡ್ಬಿಡು.
ಏ, ಆಮೇಲೆ ಮಾಡೋಣ ಬನ್ರಿ, ಇವಾಗ ಏನು?
ಸಂಜೆ ಟೈಮ್ ಇರೋದು ಬಾಯಮ್ಮ. ಆಶೆ ನೋಡಕ್ಕ, ಮುಂದೆ ಫೇಸ್ ಇಲ್ಲ.
और हमको एक ये
ಇಲ್ಲಿ ಬರಮ್ಮ, ನೀನ್ ಈಚೆ ತೆಗಿ, ಸುನೀತಾ ತಿನಿ ಬರ್ತದೆ.
ಫ್ರೆಂಡ್ಸ್ ನೋಡಿ, ಇದೇ ನಾವು ಮಾಡಿರೋ ಹೋಟೆಲ್ ರೂಮ್. ದೀಪಿಕಾ ನೋಡಿ ಚಳಿಲಿ ಹೆಂಗಾಡ್ತಾವಳೆ. ಜಾಸ್ತಿ ನಾವು ಊಟಿಗೆ ಬರಬೇಕು ಅಂದಿದ್ದು ದೀಪಿಕಾನೇ. ಮಿರರ್.
ಇಲ್ಲಿ ಮನಿಕತ್ತೀನಿ ಇವತ್ತು ತೆಗಿವಂತ.
ಹ್ಞೂ.
ಬಸ್.